PLD Bank election ನಡೆಯಿತು. ಆ ಎಲೆಕ್ಷನ್ನಲ್ಲಿ ನನ್ನನ್ನು, ನನ್ನ ಮಗನ್ನು ಆಶೀರ್ವಾದ ಮಾಡಿರ್ತಕ್ಕಂಥ ಮತದಾರರಿಗೆ ತುಂಬ ಧನ್ಯವಾದಗಳು ಹೇಳ್ತಾ, ನಮ್ಮ ಶಾಸಕರಾದ ಸಮೃದ್ಧಿ ಮಂಜಣ್ಣವರು, ನಮ್ಮ ಕಾಡೇಪಲ್ಲಿ ನಾಗರಾಜಣ್ಣವರು, ನಮ್ಮ MR ಮುರಳಿಯಣ್ಣವರು, ಶ್ಯಾಮೇಗೌಡನವರು, ನಮ್ಮ ಲಾಯರ್ ಅಡ್ವೊಕೇಟ್ ಶ್ರೀನಿವಾಸ ರೆಡ್ಡಿ ಅವರು, ನಮ್ಮ ಕಲ್ಪಲ್ಲಿ ಪ್ರಕಾಶಣ್ಣ ತುಂಬ ರಾತ್ರಿ ಮೊನ್ನೆ 3 ದಿವಸದಿಂದ ತುಂಬ ರಾತ್ರಿ ಹಗಲು ಶ್ರಮಿಸಿದ್ದಾರೆ ಅವರೂ. ಅದಕ್ಕಿಂತ ಮುಖ್ಯವಾಗಿ ನನಗೆ ಓಟ್ ಹಾಕಿ ಹಿಂದೆ ಇರತಕ್ಕಂಥ ನಮ್ಮ ಹಿರಿಯ ಮುಖಂಡರುಗಳು ಜಾಸ್ತಿ ಜನ ಇದ್ದಾರೆ. ಎಲ್ಲ ಹೆಸರುಗಳು ಹೇಳೋಕ್ಕಾಗಲ್ಲ. ಎಲ್ಲರಿಗೂ, ನಮ್ಮ ಕಾರ್ಯಕರ್ತರಿಗೂ, ನಮ್ಮ ಆಲಂಗೂರು ಕ್ಷೇತ್ರದ ಎಲ್ಲ ನನ್ನ ಜನನ್ನು ಆಶೀರ್ವಾದ ಮಾಡಿರ್ತಕ್ಕಂಥ ಎಲ್ಲ ಜನಗೂ ಕೃತಜ್ಞತೆ ಹೇಳ್ತಾ, ಇವತ್ತೊಂದು ದಿವಸ ನಮ್ಮ ಮಗನ ಆಶೀರ್ವಾದ ಮಾಡಿರ್ತಕ್ಕಂಥ ವೋಟರ್ಸ್ಗೂ ಧನ್ಯವಾದಗಳು ಹೇಳ್ತಾ, ಅದೇ ರೀತಿಯಾಗಿ ನಮಗೆ ಬಹಳ ಹತ್ತಿರವಾಗಿರ್ತಕ್ಕಂಥ ನಮ್ಮ ಪ್ರಶ್ನವರು ತುಂಬ ನನ್ನ ಮೇಲೆ ಅಭಿಮಾನ ಅವ್ರಿಗೂ ತಮ್ಮ ಕೃತಜ್ಞತೆಯನ್ನು ತಲುಪಿಸ್ತೀವಿ.
ಸರ್, ಎಷ್ಟು ಓಟ್ ಬಂತು ಸರ್?
ನಮ್ಮದು 20, 40, 44 ಇತ್ತು ನಮ್ಮದು. ನಾಲ್ಕು ಜನ ಡೆತ್ ಆಗಿದ್ರು. ಅದರಲ್ಲಿ 40 ಓಟ್ ಹಾಕಿತ್ತು. ಅದರಲ್ಲಿ 28 ನಮಗೆ, 12 ನಮ್ಮ ನಾವೇ ಅಂದ್ಕೊಂಡಿಲ್ಲ, ಅನ್ಎಕ್ಸ್ಪೆಕ್ಟೆಡ್ ಆಗಿ ಬಂದು ನಾಮಿನೇಷನ್ ಹಾಕ್ಸಿದೆ. ಅದಕ್ಕೆಲ್ಲರೂ ಸಹಕಾರ ಕೊಟ್ಟಿದ್ದಾರೆ. ನಮ್ಮ ಜೊತೆಯಲ್ಲಿ ತುಂಬ ಜನ ಇದೆ, ಎಲ್ಲ ಹೆಸರುಗಳು ಹೇಳೋಕ್ಕಲ್ಲ, ಅವರು ಕೋಪ ಮಾಡ್ಕೋಬಾರ್ದು. ನಮ್ಮ ತಿಮ್ರಾವತಿನಲ್ಲಿ ಜಯರಾಮ್ ರೆಡ್ಡನ್ನ ನನ್ನ ಅಪ್ಲಿಕೇಶನ್ ಆದಾಗಿಂದ ಅವ್ರ ಜೊತೆಯಲ್ಲಿರುವ ಎಲ್ಲರೂ, ಅವ್ರ ಹುಡುಗರು ನಮ್ಮ ಅಲ್ಲ, ಅವ್ರ ಹುಡುಗರು ಜೊತೆಯಲ್ಲಿದ್ದು ಕಷ್ಟಪಟ್ಟು ಕೆಲಸ ಮಾಡಿದ್ರು. ನಮ್ಮ ಆಲೂಗೂರು ಕ್ಷೇತ್ರದಲ್ಲಿ ನಮ್ಮ ಗುಂಕಲ್ ಪಂಚಾಯತ್ ಗ್ರಾಮ ಪಂಚಾಯತ್ ಅಧ್ಯಕ್ಷರಾದ ಕೃಷ್ಣಮೂರ್ತಿ ಅವರು, ಅವರು ಇದ್ರ ಜೊತೆಯಲ್ಲೇ ಸುಮಾರು ಜನ ಇದ್ದಾರೆ. ಎಲ್ಲ ಹೆಸರು ಅವರು ಕೋಪ ಮಾಡ್ಕೊಳ್ತಾರೆ. ಎಲ್ರಿಗೂ ನನ್ನನ್ನು ಕ್ಷಮಿಸಬೇಕು ಅಂತ ಪತ್ರಕರ್ತರೊಂದಿಗೆ ಕೃತಜ್ಞತೆಯನ್ನು ಅವರು ತಲುಪಿಸ್ತಾರೆ.
ನೋಡಿದ ತಕ್ಷಣ ಚುನಾವಣೆ.
ಅದು ಜನ, ನಮ್ಮ ದೇವರು ಆಶೀರ್ವಾದ.
ಸರ್, ಅದು ಆನಂದ್ ರೆಡ್ಡಿ ಅವ್ರ ಹುಟ್ಟು ಗುಣ ಅದು.
ದೇವರ ಆಶೀರ್ವಾದ, ನಮ್ಮ ಜನ ಆಶೀರ್ವಾದ ಮಾಡ್ತಾರೆ. ನಾನು ಅದು ನಂಬಿಕೆ ಇಟ್ಟು ಅವ್ರ ಮೇಲೆ ವಿಶ್ವಾಸ ಇಟ್ಟು ನಾನು ಅಪ್ಲಿಕೇಶನ್ ಆಗಿದೆ. ಸುಮಾರು ಜನ ಬಂದು ಅದನ್ನು ವಾಪಸ್ ಪಡಿಬೇಕು ಅಂತ ಕೇಳ್ಕೊಂಡ್ರು. ಇಲ್ಲ, ಫಸ್ಟ್ ಟೈಮ್ ನನ್ನ ಮಗನ ನಿಲ್ಲಿಸ್ತಾ ಇರೋದು, ಏನಾಗಲಿ ಮುಂದೆ ಹೆಜ್ಜೆಟ್ಟಿದ್ದೀನಿ, ಹಿಂದೆ ಬರಲ್ಲ ಅಂತ ಅವ್ರಿಗೆಲ್ರಿಗೂ ಕೇಳ್ಕೊಂಡಿದ್ದೀನಿ. ಪದೇ ಪದೇನು ಒಂದು 2 ಅವರ್ 3 ಅವರ್ ಕೂತ್ಕೊಂಡು ನಮ್ಮ ಲೀಡರ್ಸ್ ಹತ್ರ ಡಿಸ್ಕಸ್ ಮಾಡಿ, ಬೇಡ ನನ್ನ ಮಗನ ಬಿಟ್ಕೊಡು ಅಂದ್ರು. ಏನೋ ಕಾರಣಾಂತರದಿಂದ ಶಿವಣ್ಣ ಒಪ್ಕೊಂಡಿದ್ರು. ಅವ್ರಿಗೆ ಮಧ್ಯದಲ್ಲಿ ಯಾರು ಹೇಳ್ಕೊಟ್ರೋ ಗೊತ್ತಿಲ್ಲ. ಮತ್ತು ಆ ಕಡೆ ಇಳಿಯೋಕೆ ಸಂದರ್ಭ ಬಂತು, ಆ ಕಡೆ ಇಳಿದಿದ್ವಿ. ಜನ ಆಶೀರ್ವಾದ ಮಾಡಿದ್ದಾರೆ, ಅವ್ರಿಗೆಲ್ಲ ಕೃತಜ್ಞತೆ ತಲುಪಿಸ್ತೀವಿ. ಅದು ಭಗವಂತನು ನಮ್ಮ ಡೈರೆಕ್ಟರ್ಗಳಾಗಿದ್ದಾರಲ್ಲ, ನೋಡೋಣ, ಎಲ್ಲರೂ ಆಶೀರ್ವಾದ ಮಾಡಿದ್ರೆ ತಗೊಳ್ತೀನಿ, ಇಲ್ಲ ಆಶೀರ್ವಾದ ಇಲ್ಲ ಅಂದು ಡೈರೆಕ್ಟಾಗೆ ಕೆಲಸ ಮಾಡಿ.
ಅಲ್ಲ, ನಿಮ್ಮ ಮಗಂಗೆ ನೀವೇ ಸಾಥಿನ ರಾಜಕೀಯದಲ್ಲಿ?
ನಾನೇ ಅಂತ ಹೆಂಗೆ ಹೇಳಕ್ಕಾಗದು? ಇನ್ನೂ ತುಂಬ ಜನ ಇದ್ದಾರೆ, ನನಗಿಂತ ದೊಡ್ಡವರು ಜಾಸ್ತಿ ಜನ ಇದ್ದಾರೆ.
ಸರ್.
ಹಾಕೋಗಿ ಹೇಳಿದ್ದೀನಿ ನಮ್ಮ ಗುರುಗಳು, ರಾಜಕೀಯ ಅವರು ಕಾಂಗ್ರೆಸ್ನಲ್ಲಿದ್ದಾರೆ, ನಾನು JDS ಪಕ್ಷದಲ್ಲಿ ಹೋಗ್ಬಿಟ್ಟು ಅವ್ರ ಆಶೀರ್ವಾದ ತಗೊಂಡು ಬಂದಿದ್ದೀನಿ.